ಓ, ಎಲ್ಲ ನನ್ನೇ ನೋಡ್ತಾ ಇದ್ದಾವೆ, ಹುಲ್ಲು ಯಾವಾಗ ಆಗ್ತಾನೆ ಈ ಸಿದ್ಧ ಅಂತಾನ ಅಲ್ವಾ? ಹಾಂ, ಏಯ್ ಗಂಗೆ, ಗೌರಿ, ಕಾವೇರಿ, ಹಾಂ ಹಾಂ, ಇನ್ನೊಂದು ಎಲ್ಲೋಯ್ತು ಹಸು? ಇದೇನಿದು ನಾಲ್ಕೇ ಇದಾವಲ್ಲ, ಈ ಕಡೆ ಎಲ್ಲನೂ ಹೋಗೈತಾ? ಹೋಗ್ತಾ ಇರ್ಲಿಲ್ವಲ್ಲ ಎಂದೂ, ಇವತ್ತೇನು? ಅಯ್ಯೋ ದೇವ್ರೆ, ಇಲ್ಲೇ ಎಲ್ಲೂ ಕಾಣಿಸ್ತಾ ಇಲ್ಲ. ಎಲ್ಲಿಗೋಯ್ತಪ್ಪ ಇನ್ನೊಂದು ಹಸ? ಇಲ್ಲೂ ಎಲ್ಲೂ ಇಲ್ಲ. ಹಾಂ, ಈ ಎತ್ಲಾಗ ಹೋಯ್ತಪ್ಪ ಇದು? ಇದೊಳ್ಳೆ ಸವಾಸ ಆಯಿತು. ರಾತ್ರಿ ಇನ್ನೂ ಐದೂ ಇಲ್ಲೇ ಇದ್ವು. ಹಾಂ, ಇವತ್ತು ಬೆಳಗಾಗೋಷ್ಟರಲ್ಲಿ ನಾಲ್ಕು ಇದಾವಲ್ಲ, ಇದೇನಿದು ಒಂದು ಹಸು ಕಾಣಿಸ್ತಾ ಇಲ್ಲ. ಇರು ನಂದಿನಿ ಹೋಗಿ ಕೇಳೋಣ. ಹಾಂ, ನಂದಿನಿ, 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 ಬೇಗ ಬಾ ಇಲ್ಲಿ.
ಏನ್ರಿ ಹಸುಗಳಿಗೆಲ್ಲ ಹುಲ್ಲು ಹಾಕ್ಬತ್ತೀನಿ ಅಂತ ಹೋದ್ರಿ, ಏನ್ ಇಷ್ಟ ಬೇಗ ಬಂದ್ರ? ಹುಲ್ಲು ಹಾಕ್ಬಿಟ್ಟು ಹಾಲು ಕರೆದು ಡೈರಿಗೆ ಹಾಕ್ ಬರ್ಬೇಕು ತಾನೆ? ಹಾ, ಯಾಕೆ ವಾಪಸ್ ಬಂದ್ರಿ?
ಅಯ್ಯೋ ನಂದಿನಿ, ನಮ್ಮದು ಒಂದು ಹಸು ಕಾಣಿಸ್ತಾ ಇಲ್ಲ, ಸೀಮೆ ಹಸ. ನಾಲ್ಕು ಇದಾವಲ್ಲಿ ಕೊಟ್ಟಿಗೆಗೆ, ಅದಕ್ಕೆ ಎಲ್ಲೋಯ್ತದು ಇನ್ನೊಂದು? ಹಾಂ, ರಾತ್ರಿ ಎಲ್ಲ ಇಲ್ಲೇ ಇತ್ತಪ್ಪ. ನಾನು ರಾತ್ರಿ ಇನ್ನೂ ಹುಲ್ಲಾಕ್ ಬಂದಿದ್ದೀನಿ 9 ಗಂಟೆ ಹಂಗೆ.
ಏನು ನಮ್ದೊಂದು ಹಸು ಕಾಣಿಸ್ತಾ ಇಲ್ವಾ? ಏನ್ ಹೇಳ್ತಾ ಇದೀರಿ? ಸರಿ ನೋಡ್ಬೇಕಾಯ್ತು, ಅಲ್ಲೆಲ್ಲಾದ್ರೂ ಕೊಟ್ಟಿಗೆ ಸುತ್ತಮುತ್ತ ಅಲ್ಲೆಲ್ಲ ಐತೇನೋ? ಹಾ, ನೋಡಿದ್ರ ಸರಿಯಾಗಿ?
ಹ್ಞೂ ನಂದಿನಿ, ಎಲ್ಲ ಸರಿಯಾಗಿ ನೋಡ್ಕೊಂಡೇ ಬಂದಿದ್ದು. ಅಲ್ಲೆಲ್ಲ ಕೊಟ್ಟಿಗೆ ಸುತ್ತಮುತ್ತ ಎಲ್ಲ ನೋಡಿದೆ, ಎಲ್ಲೂ ಕಾಣಿಸ್ತಾ ಇಲ್ಲ. ಅದಕ್ಕೆ ನಿನ್ಗೆ ಹೇಳೋಣ ಅಂತ ಬಂದಿದ್ದು. ನಾಲ್ಕು ಹಸುಗಳಿದಾವೆ.
ಅಯ್ಯೋ ದೇವ್ರಿ, ಏನಾಯ್ತಪ್ಪ ನಮ್ದೋಸ ಒಂದು? ಏನ್ರಿ ಇದು? ನಡೀರಿ ಹುಡ್ಕಣ.
ಸರಿ ಬಾ, ಇಲ್ಲೆಲ್ಲಾದ್ರೂ ಹೋಗೈತೇನೋ ಊರೊಳಕ್ಕೆ ಯಾರು ಅಂತಕನ, ಇಲ್ಲ ಹೊಲ್ತಕ್ಕೇನೋ ಎತ್ಲಾಗನ ಹೋಗೈತೇನೋ ನೋಡೋಣ ಬಾ.
ಎಲ್ಲಿಗಮ್ಮ ನಂದಿನಿ, ನೀನು ಸಿದ್ದನ ಎಲ್ಲಿಗೆ ಹೋಗ್ತೀರಾ? ಅಯ್ಯೋ ಅಜ್ಜಿ, ನಮ್ದೊಂದು ಸೀಮೆ ಹಸ ಕಾಣಿಸ್ತಾ ಇಲ್ವಂತೆ, ನಾಲ್ಕೇ ಇದಾವಂತೆ, ಐದಿದ್ವಲ್ಲ ರಾತ್ರಿ, ಇವಾಗ ನೋಡಿದ್ರೆ ನಾಲ್ಕೇ ಇದಾವಂತೆ. ಇವ್ರು ಹೋಗಿ ನೋಡ್ಕೊಂಡ್ ಬಂದ್ರಂತೆ, ಅದಕ್ಕೆ ನಾನೊಂದ್ಸಲ ಹೋಗಿ ಚೆಕ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಹಾ, ಹೋಗ್ ಬರ್ತೀನಿ, ಇಲ್ಲೇ ಮನೆ ಹತ್ರ ಇರ್ರಿ. ಹೌದೇನೋ ಸಿದ್ಧ, ನಾಲ್ಕೇ ಇದಾವ? ಏನಾಯ್ತು, ಸರಿಯಾಗಿ ಕಟ್ಟಾಕಿದ್ದು ಇಲ್ವೋ?
ಅಯ್ಯೋ ಅಜ್ಜಿ, ಎಲ್ಲ ಅಲ್ಲೇ ಇದ್ವು, ಸರಿಯಾಗಿ ಕಟ್ಟಾಕಿದ್ದೆ ನಾನು.
ಸರಿ ಹೋಗು, ಸರಿಯಾಗಿ ಇನ್ನೊಂದ್ಸಲ ನೋಡಕ್ ಹೋಗಿ. ನಂದಿನಿ ಹೋಗಮ್ಮ, ಅಲ್ಲೆಲ್ಲಾದ್ರೂ ಕೊಟ್ಟಿಗೆ ಸುತ್ತಮುತ್ತ ಏನಾನ ಐತೇನೋ ನೋಡೋಗು. ಹಾ ಸರಿ ಅಜ್ಜಿ, ನೋಡ್ಕೊಂಬತ್ತೀವಿ, ನಡೀರಿ ಹೋಗೋಣ ನೋಡೋಣ. ಏನಾಯ್ತಪ್ಪ? ಅಲ್ಲ, ಇಷ್ಟು ದಿನ ತಗೊಂಬಂದು ಇಷ್ಟು ದಿನ ಆಗೈತೆ, ಎಲ್ಲೆಲ್ಲೂ ಎಂದೂ ಹೋಗ್ತಾ ಇರ್ಲಿಲ್ಲ ಒಂದು ಹಸುಗಳು, ಎಲ್ಲ ಕೊಟ್ಟಿಗೆಗೆ ಇರೋವು ದಿನಾನ. ಇವತ್ತೇನು ಒಂದು ಕಾಣಿಸ್ತಾ ಇಲ್ಲ ಅಂದ್ರೆ ಏನಾಯ್ತು? ಯಾರನ್ನ ಕಳ್ಳರು ಗಿಳ್ರು ಬಂದೇನೋ ಹೊಡ್ಕೊಂಡ್ ಗಿಡ್ಕೊಂಡು ಹೋದ್ರಾ? ಅಯ್ಯೋ ದೇವ್ರೇ, ಏನಿದು?
ನೋಡ್ ನಂದಿನಿ, ನಾಲ್ಕು ಇದ್ದಾವೆ, ಎಲ್ಲೂ ಕಾಣಿಸ್ತಾ ಇಲ್ಲ ಇನ್ನೊಂದು ಹೊಸ. ಅಯ್ಯೋ, ಎತ್ಲಾಗ ಹೋಯ್ತು.
ಹೌದಲ್ಲ, ನಾಲ್ಕೇ ಇದಾವೆ, ಇನ್ನೊಂದು ಎಲ್ಲೋಯ್ತಪ್ಪ? ನಡೀರಿ, ಎಲ್ಲಾದ್ರೂ ಯಾರನ್ನ ತಗೊಂಡು ಹೋಗೈತೆ, ಇಲ್ಲ ಹೊಲ್ದಕ್ಕೇನಾರು ಹೋಗೈತೇನೋ, ಹೋಗಿ ಹುಡ್ಕಣ ನಡೀರಿ ಜಲ್ದಿ. ಆಮೇಲೆ ಹಾ ಎತ್ಲಾಗನ ಹೋಗಿದ್ದತ್ತ ತಪ್ಪಿಸ್ಕೊಂಡು. ಅಯ್ಯೋ ಹೋಗತ್ತ, ಬೇದಿ ಆಗಿ ಆಗಿ ಸುಸ್ತಾಗ್ತೈತೆ, ಓಡಾಡಕ್ಕೂ ಆಗಲ್ಲ. ಛೇ, ನಾನು ಆ ಮುದ್ಕಿಗೆ ಬೇದಿ ಮಾತ್ರೆ ಹಾಕಿ ತಿನ್ಸಿ ಇಲ್ಲಿ ಮನೆ ಬಿಟ್ಟು ಓಡ್ಸೋಣ ಅಂತ ನಾನು ಆ ಮುದ್ಕಿಗೆ ಹಾಕಿದ್ರೆ ಆ ಮುದ್ಕಿ ನನಗೆ ತಿರುಗಿಸ್ಬಿಟ್ಲಲ್ಲ. ಆ ಮುದ್ಕಿಗೆ ಹೆಂಗ್ ಗೊತ್ತಾಯ್ತು ನಾನು ಬೇದಿ ಮಾತ್ರೆ ಹಾಕಿರೋದು? ಹಾ, ಹೆಂಗ್ ಗೊತ್ತಾಯ್ತಪ್ಪ? ಏನೋಪ್ಪ, ಎಲ್ಲ ನನಗೆ ಉಲ್ಟಾ ಹೊಡಿತೈತಲ್ಲ. ಥು, ಒಂದು ಸಮಸ್ಯೆ ಹೋಯ್ತು ಅಂದ್ರೆ ಇನ್ನೊಂದು ಎಲ್ಲಾದ್ರೂ ಸಮಸ್ಯೆ ಉಟ್ಕೊಂಡ್ಬಿಡುತ್ತೆ. ಹಾ, ದರಿದ್ರದ್ದು ಈ ಮುದ್ಕಿ ರೂಪದಾಗ ಬಂದೈತಿ ಇವಾಗ. ಅಯ್ಯೋ
ನಂದಿನಿ, ಅಲ್ಲಿ ಮತ್ತೆ ಜಯತ್ತೆ ಬತ್ತೈತೆ, ನಡಿ ಕೇಳೋಣ ಅದೇಲಿ ಎಲ್ಲಾದ್ರೂ ನೋಡ್ತೇನೋ.
ಅತ್ತೆ ಅತ್ತೆ, ನಮ್ಮ ಸೀಮೆ ಹಸ ಏನಾನ ಬಂತ ಇತ್ಲಾಗೆಲ್ಲ ನಾನು ನಿಮ್ಮ ಮನೆ ಕಡೆಗೆ ಅಥವಾ ನಿಮ್ಮ ಸೀಮೆ ಹಸಿನ ಹತ್ರ ಏನಾನ? ಅತ್ತೆ, ನೋಡ್ದೇನತ್ತೆ? ಅಯ್ಯೋ, ನಿನ್ ಸೀಮೆ ಹಸ ಮನೆ ಹಾಳಾಯ್ತು. ನನಗೆ ಹೊಟ್ಟೆ ನೋವು, ಬೇದಿಯಾಗಿ ಸುಸ್ತಾಗಿದ್ದೀನಿ. ನಾನು ಎಲ್ಲಿಂದ ನೋಡೋಣ? ಹೋಗೆ ತಾಯಿ, ಹೋಗು. ಹಾ, ಅದೆಲ್ಲೋಯ್ತಾ ಏನ್ ಸುಡ್ಗಾಡು. ನಾನು ಕೇಳಿದ್ರೆ ನಾನೇನ್ ರಾತ್ರಿ ಎಲ್ಲ ಎದ್ದು ಕುಕ್ಕಮ್ಮ ಅಂದಿರಾನೆ ನಿನ್ ಸೀಮೆ ಹಸ ನೋಡ್ಕೊಂಡು? ಹಾ, ನಮ್ಮ ನಮಗೆ ಕಾಯಕ್ಕೆ ಆಗಲ್ಲ ಅಂತದ್ರಾಗೆ ನಿಮ್ ಬೇರೆ ನೋಡ್ಕೊಂಡು ಕೂಕಂತೀನಿ. ಹೋಗು, ನನಗೆ ಈಗಲೇ ಸುಸ್ತಾಗೈತೆ, ಮಾತಾಡಕ್ಕೂ ಆಗ್ತಿಲ್ಲ ಅಮ್ಮ. ಹೌದಾ? ಯಾಕತ್ತೆ, ಏನಾಯ್ತು? ಏನ್ ತಿಂದಿದ್ದೆ ಅಂತದ್ದ ಬೇದಿ ಆಗುವಂತದ್ದ? ಹಾ, ನಾನೇನ್ ತಿಂಬನಿ? ಏನೂ ತಿಂದಿಲ್ಲ. ಮನೆಗೆ ಊಟ ಬಿಟ್ರೆ ನಾನು ಇನ್ನೆಲ್ಲಿಗೋ ಏನು ಹೋಟ್ಲಿ ಪಾಟ್ಲಿಗೆ ಹೋಗ್ತೀನ ಏನ್ ನಾನೇನೇನು ದಿನ ಬೇದಿ ಆಗಕ್ಕೆ? ಹೋಗು ಸುಮ್ಮನೆ, ನನ್ನ ಕೈಲಿ ಮಾತಾಡಕ್ಕೂ ಆಗ್ತಾ ಇಲ್ಲ.
ಅಯ್ಯೋ ನಂದಿನಿ, ನಿಮ್ಮ ಅತ್ತೆಗೆ ಬೇದಿ ಅಂತೆ, ಯಾಕೆ ಸುಮ್ಮನೆ ಮಾತಾಡ್ಸಿ ತೊಂದರೆ ಕೊಡ್ತೀಯಾ? ನಮ್ಮ ದೋಸ ನೋಡೋಣ ನಡಿ, ಎಲ್ಗೋಯ್ತು ಅಂತನ. ಹಾಂ.
ಸರಿ ಅತ್ತೆ, ನೀನ್ ಮನೆ ಹತ್ರ ಹೋಗಿ ರೆಸ್ಟ್ ಹೋಗು. ಅಲ್ಲ, ಒಂದು ಇಂಜೆಕ್ಷನ್ ಮಾತ್ರೇನೋ ಏನೋ ತಗೋಬೇಕು ತಾನೆ? ಬೇದಿ ಆಗ್ತೈತೆ ಅಂತ ಸುಮ್ಮನೆ ಮನೇಲಿದ್ರೆ ವಾಸಿ ಆಗುತ್ತಾ? ಹಾ, ಮೊದ್ಲು ಜಗ್ಗುನ್ ಕರ್ಕೊಂಡು ಹಾಸ್ಪಿಟ್ಲ್ಗಾನ ಹೋಗ್ ಬರತ್ತೆ. ತುಂಬಾ ಸುಸ್ತಾಗಿರೋ ತರ ಇದೆಯಾ ನೀನು, ಎಲ್ಲ ನನ್ನ ತಲೆ ಸುತ್ತ ಬಂದು ಬಿಗ್ಗಿದ್ಯಾ. ಹೋಗ್ ಮನೆ ಹತ್ರ. ಹಾ, ಯೋರಿ, ಎಲ್ಗೋಯ್ತ್ರಿ ಹಸು? ನಮ್ದು ಸೀಮೆ ಹಸು ಇಲ್ಲಿ ಯಾರನ್ನ ಕೇಳೋಣ. ಲಸ್ಮಕ್ಕ ಮಾತಕನ ಹೋಗೋಣ ಬರ್ರಿ. ಅದೇಲಿ ಅವಕ್ಕ ನಾನು ಕೇಳೋಣ, ಅತ್ಲಾಗೆಲ್ಲ ನಾ ಬಂದಿದ್ ನೋಡ್ತೇನೋ ಅಂತ. ಅಯ್ಯೋ, ಇದೊಳ್ಳೆ ಸಮಸ್ಯೆ ಆಯ್ತಲ್ಲ.
ಹೌದು ನಂದಿನಿ, ಅದು 60,000 ರೂಪಾಯಿ ಬಾಳುತ್ತೆ ಗೊತ್ತಾ? ಮೊನ್ನೆ ಯಾರೋ ಕೇಳಿದ್ರು, ಕೊಡ್ತೀಯಾ ನಮಗೊಂದು ಹಸುನ ಅಂತಾನ, 60,000 ಕೊಡ್ತೀವಿ ಅಂತಾನ, ನಾನು ಕೊಡಲ್ಲ ಅಂತಂದೆ. ಅಯ್ಯೋ, ಇವಾಗ ನೋಡು ಹೆಂಗಾಯ್ತು. ಹಾಂ, ಯಾರನ್ನ ಕಳ್ಳರು ಗಿಳ್ರು ಬಂದು ಹೊಡ್ಕೊಂಡು ಹೋಗಿರ್ಬೋದಾ? ಹಾಂ.
ಅಯ್ಯೋ ರೀ, ನಮ್ಮ ಮನೆ ಕೊಟ್ಟಿಗೆ ಎಲ್ಲ ನಾವು ಊರ್ ಮಧ್ಯದಾಗೈತೆ ಅಂತದ್ರಾಗೆ ಯಾವ ಕಳ್ರು ತಾನೆ ಅಷ್ಟು ಧೈರ್ಯವಾಗಿ ಬರಕ್ಕಾಗುತ್ತೆ ಹೇಳ್ರಿ? ಹಾ, ಹಂಗೆಲ್ಲ ಏನು ಆಗಿರಲ್ಲ, ಇಲ್ಲೇ ಎಲ್ಲೋ ತಪ್ಪಿಸ್ಕೊಂಡು ಹೋಗಿರುತ್ತೆ ಅನ್ಸುತ್ತೆ. ಬರ್ರಿ ನೋಡೋಣ. ಹಾ, ಮುಂದೆ ಹೋಗ್ತಾ ಯಾರನ್ನ ಕೇಳೋಣ, ಎಲ್ಲ ನಾ ನೋಡೇವ್ರೇನೋ ಅಂತಾನ. ಲಸ್ಮಕ್ಕ ಬತ್ತೀಯೇನೆ? ಎಲ್ಗನ ಟ್ರಿಪ್ ಅನ್ನ ಹೋಗೋಣ. ಅಯ್ಯೋ, ದಿನ ಕೂಲಿ ಹೋಗೋದು, ಸಂಘ ಕಟ್ಟೋದು, ಇದೇ ಮಾಡಿ ಮಾಡಿ ಬೇಜಾರಾಗ್ತೈತಮ್ಮ. ಹಾ, ಎಲ್ಲಾರು ನಾನು, ನೀನು, ಗುಂಡಜ್ಜಿ, ಪಾನು, ಆಮೇಲೆ ನಿಂಗಮ್ಮ, ಶಾಂತಮ್ಮ ಎಲ್ಲರೂ ಸೇರ್ಕೊಂಡು ಎಲ್ಲಾನ ಟ್ರಿಪ್ ಹೋಗಿ ಬರೋಣ. ಹೆಂಗುನು ಬಸ್ ಫ್ರೀ ಐತಲ್ವಾ, ಹೋಗ್ ಬರೋಣ, ಬತ್ತೀರಿ? ಹಾ, ಏ ಹೋಗಮ್ಮ ತಾಯಿ, ಯಾರು ಬರ್ತಾರೆ? ಬಸ್ ಹಂಗೆ ರಶ್ ಆಗಿರ್ತವೆ. ನನಗೆ ಅದು ಅಲ್ದೇ ದೂರ ಬರ ಹೋದ್ರೆ ವಾಂತಿ ಬೇರೆ, ಅಲ್ಲಿ ಹೋದ್ರೆ ಏನು ನೋಡಕ್ಕಾಗಲ್ಲ. ಹಾ, ಯಾರು ಬರ್ತಾರಮ್ಮ? ಅದು ಅಲ್ದೇನೆ ಆ ಗುಂಡಜ್ಜಿ ಎಲ್ಲ ಬರ್ಬೇಕಲ್ಲ. ಹಾ, ನೀನೇನೋ ಹೇಳ್ತೀಯ ಎಲ್ಲಾರು ನಾನು ಆ ಕೆಲ್ಸಕ್ಕೆ ಹೋಗ್ಬೇಕು, ಈ ಕೆಲ್ಸಕ್ಕೆ ಹೋಗ್ಬೇಕು, ನನ್ನ ಮನೆ ಕೆಲಸ ಅದೈತೆ ಇದೈತೆ, ರಾಗಿ ಕೊಯ್ಬೇಕು, ರಾಗಿ ಕಡ್ಡಿ ಕೊಯ್ಬೇಕು, ಮಳೆ ಬರುತ್ತೆ ಅಂತ ಎಲ್ಲ ಕಾರಣ ಹೇಳ್ತಾರೆ. ಹಾ, ಯಾರು ಹೊರಡಲ್ಲ ಕಣೆ. ಏ, ನೀನ್ ಹೊರಟ್ರೆ ಎಲ್ಲಾರು ಬರ್ತಾರಮ್ಮ. ನೀನು ವಾಂತಿ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಅಂತೀಯ. ವಾಂತಿ ಆಗತ್ತೆ ಯಾತನ ಒಂದಿಷ್ಟು ಮಾತ್ರೆ ಗಿತ್ರೆ ಇದೆ, ಮಾತ್ರೆ ಗಿತ್ರೆ ತಗೊಂಡು ಹೋದ್ರೆ ಎಲ್ಲನ ಹೋಗಿ ಬರ್ಬೋದಮ್ಮ. ಹಾ, ಒಂದೆರಡು ದಿವಸ ನೋಡ್ಕೊಂಡು ನಮ್ಗೂನು ಬೇಜಾರಾಗುತ್ತೆ. ನಿನಗೆ ಬೇಜಾರಾಗಲ್ಲೇನಮ್ಮ? ನನಗೂ ಆಗುತ್ತಮ್ಮ, ಎಲ್ಗಾನ ಹೋಗ್ಬೇಕು ಅನ್ಸುತ್ತೆ. ಈ ಮಳೆ ಗಿಳೆ ಬಂದಾತು, ಆಮೇಲೆ ಎಲ್ಗಾನ ಹೋದ್ರೆ ತಲೆನೋವು, ತಲೆ ಸುತ್ತು, ಸುಸ್ತಾದಂಗ ಆಗುತ್ತೆ, ನೋಡಕ್ಕಾಗಲ್ಲ ಅಂತ ಹೋಗಲ್ಲ ಅಷ್ಟೇನೆ. ಹಾ, ಅದೆಲ್ಲ ಇದ್ದಿದ್ದೇನೆ, ಎಲ್ಲ ಏನೋ ಮಾಡ್ಕೊಂಡು ಹೋಗ್ಬೇಕು. ಹಾ, ವಯಸ್ಸಿದ್ದಾಗ್ಲೇನೆ ಓಡಾಡಂಗಿದ್ದಾಗ್ಲೇನೆ ಚೆನ್ನಾಗಿ ನೋಡ್ಕೊಂಡ್ ಬರ್ಬೇಕು ಎಲ್ಲ ನೋಡೋಂಥ ಪ್ಲೇಸ್ಗಳನ್ನ. ಆಮೇಲೆ ವಯಸ್ಸಾದ್ಮೇಲೆ ಹೋಗ್ತೀವಿ ಅಂದ್ರೂ ಹೋಗಕ್ಕಾಗಲ್ಲ ಅವಾಗ. ಹಾ, ಸುಮ್ಮನ ಗುಂಡಜ್ಜಿಗೂ ಎಲ್ಲರಿಗೂ ಹೇಳ್ತೀನಿ, ಹೊರಡು ಸುಮ್ಮನೆ ಹೋಗೋಣ. ನಾಳೆ ನಾಡಿದ್ರೆ ಯಾವ್ದ್ರಾಗ ಯಾವತ್ತಾದ್ರೂ ಒಂದೆರಡು ದಿವಸ ಬಿಡು ಮಾಡ್ಕೊಂಡು. ನಾಳೆ ನಂದಿನಿನು ಬಂದ್ಲು, ಅವಳು ಬರ್ತಾರೆ ಅಂತ ಕೇಳು. ಹಾ ನಂದಿನಿ, ಏನಮ್ಮ ಗಂಡ ಹೆಂಡತಿ ಇಬ್ರು ಅಪರೂಪಕ್ಕೆ ನಮ್ಮನೆ ಕಡೆಗೆ ಬಂದ್ಬಿಟ್ಟಿದ್ದೀರಾ, ಏನ್ ಸಮಾಚಾರ? ಹಾ ಏನು ಸಿದ್ಧ, ಯಾಕೆ ಇವತ್ತು ಹಸ ಹೊಡ್ಕೊಂಡು ಹೋಗಲ್ವೇನು? ಅಯ್ಯೋ ಲಸ್ಮಕ್ಕಯ್ಯ, ನಮ್ದು ಒಂದ್ ಹಸ ಕಳ್ದೋಗ್ಬಿಟ್ಟೈತೆ. ರಾತ್ರಿ ನೋಡಿದ್ರೆ 5 ಇದ್ದವು, ಇವಾಗ 4 ಇದಾವೆ. ಎಲ್ಲ ಅಲ್ಲೆಲ್ಲ ನೋಡ್ಕೊಂಬಂದ್ವಿ, ಎಲ್ಲೂ ಕಾಣಿಸ್ತಾ ಇಲ್ಲ. ನೀವೆಲ್ಲನ ನೋಡಿದ್ರಾ? ಹಾ, ನಮ್ಮ ಹಸ ಇಲ್ಲೆಲ್ಲನ ಬಂದಿತ್ತಾ? ಎಲ್ಲಿ ಅಂತ ಹುಡ್ಕಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲಾ ಕಡೆನೂ ನೋಡ್ಕೊಂಡ್ ಬರ್ತಾ ಇದೀವಿ, ಎಲ್ಲೂ ಕಾಣಿಸ್ತಾನೆ ಇಲ್ಲ. ನಮ್ಗಂತೂ ಭಯವಾದಂಗ ಆಗ್ತೈತಿ, ಎಲ್ಲೋಯ್ತೋ ಏನೋ ಅಂತಾನ. ನೋಡ್ದೇನ್ ಭಾಗ್ಯಕಯ್ಯ, ನೀನೇನಾದ್ರೂ ಹಾ ನಿಮ್ಮ ಮನೆ ಕಡೆಕೋ ಅಥವಾ ನಿಮ್ಮ ಹೊಲದ ಕಡೆಕೋ ಎಲ್ಲಾನ ಹೋಗಿದ್ ನೋಡ್ದಾ? ಹಾ, ಯಾವಾಗಿಂದ ನಂದಿನಿ ಕಾಣಿಸ್ತಾ ಇಲ್ವಾ? ಸರಿಯಾಗಿ ನೋಡಿದ್ರ ಅಲ್ಲೇ ಎಲ್ಲಾದ್ರೂ ಇರ್ಬೋದು. ಅಯ್ಯೋ ಅಲ್ಲೆಲ್ಲ ನಮ್ಮ ಮನೆ ಸುತ್ತ ಕೊಟ್ಟಿಗೆ ಸುತ್ತ ಎಲ್ಲ ನೋಡ್ಕೊಂಡ್ ಬಂದ್ವಿ ಲಸ್ಮಕ್ಕಯ್ಯ, ಎಲ್ಲಾ ಕಡೆನೂ ನೋಡ್ಕೊಂಡ್ ಬರ್ತಾ ಇದೀವಿ, ಎಲ್ಲೂ ಕಾಣಿಸ್ತಾನೆ ಇಲ್ಲ. ಹಾ, ಯಾಕೋ ನನಗೆ ಭಯ ಆಗ್ತೈತಿ, ನೀವೇನಾದ್ರೂ ನೋಡಿದ್ರಾ? ಇಲ್ಲ ಕಣೆ ನಂದಿನಿ, ನಾವು ನೋಡಿಲ್ಲಪ್ಪ. ಹಾ, ಏನಾಯ್ತು? ಹಾ, ರಾತ್ರಿ ಸರಿಯಾಗಿ ನೋಡಿದ್ರಾ? ಸಿದ್ಧ ನೋಡಿದ್ದೇನು?
ಹ್ಞೂ ಭಾಗ್ಯಕಯ್ಯ, ಸರಿಯಾಗಿ ನೋಡಿ ಹುಲ್ಲು ಹಾಕಿ ಹೋಗಿ ಮಲ್ಕಂಡೆ, ಆದರೆ ಬೆಳಿಗ್ಗೆ ಕಾಣಿಸ್ತಾ ಇಲ್ಲ. ಹಾಂ.
ಹೌದಾ? ಹಂಗಾದ್ರೆ ಯಾರನ್ನ ಕಳ್ಳರು ಬಂದು ಏನಾನ ಹೊಡ್ಕೊಂಡು ಹೋಗಿರ್ಬೋದಾ? ಹಾ, ಟೆಂಪ ಗಿಂಪಗ್ ಹಾಕೊಂಡೇನೋ ತಗೊಂಡೋದ್ರೇನೋ ಏನೋ ಗೊತ್ತಿಲ್ಲ ಕಣ್ ಭಾಗ್ಯಕಯ್ಯ, ಏನಾಯ್ತೋ ಏನೋ ಅಂತನ. ಅಯ್ಯೋ, ನಾವ್ ಬೇರೆ ನಿದ್ದೆತ್ ಮಲ್ಕೊಂಡಿದ್ವಿ, ಎಂದೂ ಈ ತರ ಆಗ್ತಾ ಇರ್ಲಿಲ್ಲ. ಹಸ್ಗಳ್ ತಂದು ಅಲೆ ಎಷ್ಟು ಒಂದ್ ವರ್ಷ ಆಗ್ತಾ ಬಂತು, ವರ್ಷದ ಮೇಲೆ ಆಯ್ತು. ಈಗ ನೋಡಿದ್ರೆ ಈ ತರ ಆಗಿರೋದು ಇದೇ ಮೊದಲನೇ ಸಲ. ಅಯ್ಯೋ, ಈಗ ಏನ್ ಮಾಡೋದು, ನಮ್ಗಂತೂ ಭಯ ಆಗ್ತೈತಿ. 60,000 ರೂಪಾಯಿ 70,000 ರೂಪಾಯಿ ಸೀಮೆ ಹಸದು. ಒಂದ್ ಟೈಮಿಗೆ 6ರಿಂದ 7 ಲೀಟ್ರ್ ಕರಿಯೋದು ಕಣಬಾಗ್ಯಕಯ್ಯ ಅಂತ ಹಸ. ಅಯ್ಯೋ, ಏನ್ ಮಾಡ್ಲಿ ಈಗ? ಹೋಗಿ ನಿಮ್ಮ ಅತ್ತೆನೋ ನಿಮ್ಮ ಮನೆಗೆ ಅವನಿದಾನಲ್ಲ ಮನು, ಅವನು ವಿಚಾರಿಸು ನೋಡೋಣ. ಅವನಿಗೆ ಬೇರೆ ಕೆಲಸ ಇಲ್ಲ, ಮನೆಗೆ ಸೇರ್ಕೊಂಡಿರ್ತಾನೆ ದುಡ್ಡಿಗೆ ಅಂತ. ಅವನೇನ ಒತ್ಕಿತ್ಕೊಂಡು ಹೋಗಿ ಏನೋ ಮಾರ್ಗಿರಿನ? ಹಾ, ಒಂದ್ಸಲ ಹೋಗಿ ನಿಮ್ಮ ಮನೆಗೆ ವಿಚಾರಿಸು. ಹಾ, ಆ ಮನೆಯಲ್ಲ ಅಲ್ಲ ಕಣ್ಲಸ್ಮಕ್ಕಯ್ಯ, ಮನೆಯವ್ರ ಮೇಲೆ ಹೆಂಗ್ ಅನುಮಾನ ಪಡಕ್ಕಾಗುತ್ತೆ? ಹಾ, ಅನುಮಾನ ಪಟ್ರೆ ಅವ್ರು ನಮ್ಮನ್ನ ತಪ್ಪು ತಿಳ್ಕೊಂಬಲ್ವಾ, ನಾವೇನ್ ಕಳ್ಳರನ್ನ ಮಾಡ್ಕೊಂಡಿದ್ಯಾ ಅಂತನ? ಹಾ, ಅಯ್ಯೋ, ಹೆಂಗೆ ಡೈರೆಕ್ಟ್ ಆಗಿ ಹೋಗಿ ಕೇಳೋದು? ಕೇಳಲೇಬೇಕು ಮತ್ತೀಗ. ಮತ್ ಕೇಳದಿದ್ರೆ ನಿಮ್ಮ ಹಸ ಸಿಗ್ಬೇಕಲ್ಲ. ಹೋಗ್ ಒಂದ್ಸಲ ಯಾವ್ದಾದ್ರು ಸೀಮೆಸ್ಗಳ ಜೊತೆ ಏನಾನ ಹೋಗೈತೇನೋ ಹುಡ್ಕಾಡ್ಬಿಟ್ಟು ಕೊನೆಗೆ ಎಲ್ಲ ಕಡೆ ನೋಡ್ಕೊಂಡು ಊರಾಗ ಎಲ್ಲನ ಹುಲ್ಲಿನ ಬಡವೆ ತಕ್ಕೆಲ್ಲನ ಹೋಗೈತಾ, ಮುಸ್ರೆ ಎಲ್ಲನ ಇಟ್ಟಿದ್ರೆ ಹೋಗಿ ನೋಡಿ ನಿಮ್ಮ ಮನೆಗೂ ವಿಚಾರಿಸ್ರಿ ಹೆಂಗನಾಗ್ಲಿ. ಹಾ, ಮೊದ್ಲೇ ನಿಮ್ಮನ್ ಕಂಡ್ರೆ ಆಗ್ತಾ ಇರ್ಲಿಲ್ಲ, ನೀವು ಸೈಟು ಪೈಟು ತಾಂಡ್ರಿ ದುಡ್ಡು ಮಾಡ್ಕೊಂಡ್ರಿ ಅಂತನ ಆ ರಾಜಮ್ಮಗೂ ಆ ಮನುಗೂ ಎಲ್ಲ ಆಗ್ತಾ ಇರ್ಲಿಲ್ಲ. ಏನಾನ ಅವರೇ ಏನಾನ ಇದು ಮಾಡ್ಯವ್ರ, ಕಳ್ತನ ಮಾಡ್ಯವ್ರ ಅಂತ ನನ್ಗೆ ಅನುಮಾನ ಅಷ್ಟೇನೆ. ಒಂದ್ಸಲ ವಿಚಾರಿಸ್ರಿ, ಏನಾಗಲ್ಲ. ಹಾ, ಕೇಳೋದ್ರಿಂದ ಏನು ಅವ್ರಿಗೆ ಅವ್ರನ್ನೇನು ಕಳ್ಳರು ಮಾಡಲ್ಲ, ಒಂದ್ಸಲ ವಿಚಾರಿಸಿ ಹೋಗಿ. ಹೌದಾ, ಸರಿ ಆಯ್ತು ನೋಡೋಣ. ಮೊದಲು ಎಲ್ಲ ಕಡೆನೂ ನೋಡ್ಕೊಂಬರ್ತೀವಿ, ಮೊದಲೇ ಹೋಗಿ ಕೇಳೋದು ಬೇಡ. ರೀ ಬನ್ರಿ ನೋಡ್ಕೊಂಬರೋಣ, ಅಲ್ಲಿ ಜಯತ್ತಿರ ಓಸ್ಗಳಿದಾವಲ್ಲ, ಅಲ್ಲೇನಾದ್ರೂ ಹೋಗೈತಾ ಅಂತಾನ. ಅಯ್ಯೋ ಪಾಪ ಕಣೆ ಭಾಗ್ಯಮ್ಮ, ಇವೆರಡು 5 ಹಸುಗಳನ್ನ ತಗೊಂಬಂದು ಕಷ್ಟಪಟ್ಟು ಹೆಂಗೋ ಮೇಯಿಸ್ತಿದ್ವು. ಈಗ ನೋಡಿರಿ ಇಂಥ ಕೆಲಸ ಆಗೈತಿ. ಯಾರು ಮಾಡಿರ್ಬೋದು? ಯಾರನ್ನ ಹೊಡ್ಕೊಂಡು ಹೋಗಿರ್ಬೋದಾ?
ನನಗೇನ ಮನುನೋ ಆ ರಾಜಮ್ಮನೋ ಇಬ್ರು ಸೇರ್ಕೊಂಡು ಏನಾರ ಮಾಡ್ಯಾವ್ರೋ ಏನೋ ಅಂತ ಅನ್ಸುತ್ತೆ. ಹಾ, ಏನೋ ನೋಡೋಣ ಇರು. ಹ್ಞೂ ಸರಿ ಅಮ್ಮ, ಯಾವ್ದಕ್ಕೂ ಯೋಚನೆ ಮಾಡು ಟ್ರಿಪ್ ಹೋಗೋದ್ರ ಬಗ್ಗೆ. ಹಾ, ನಾನು ಹೋಗ್ತೀನಿ. ಇನ್ನು ನಮ್ಮ ಅಯ್ಯಪ್ಪಗೆ ಅಡುಗೆ ಮಾಡಿಲ್ಲ, ಅಯ್ಯಪ್ಪ ಎಗರಾಡ್ತಾನೆ, ಎಲ್ಗೋದ್ಲ ಎದ್ದೆದ್ದೇಸ್ಕೆಲೇನೆ ಅಂತಾನೆ. ಹೋಗ್ತೀನಿ ಆ? ಸರಿ ಆಯ್ತು ಹೋಗು. ನಿಮ್ಮ ಅಯ್ಯಪ್ಪಗೂ ಹೇಳು, ನಿಂಗೆ ನಂದಿನಿ ಸಿದ್ಧಾರ್ಥ ಹೊಸ ಕಾಣೆ ಆಗೈತಂತ, ಎಲ್ಲ ನಾನು ಸಿಕ್ಕಿದ್ರೆ ಹೇಳು ಅಂತ ಹೇಳು. ಹ್ಞೂ ಸರಿ ಅಮ್ಮ, ಹೇಳ್ತೀನಿ ಹೇಳು, ಹೋಗ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.